ಜಯ ಜಯ ಜಗದೀಶ, ಜಯ ಜಯ ಜಗದೀಶ, ಮಾಂ ಪಾಹಿ ಪರಮೇಶ್ವರ ಗೌರೀಶ, ಜಯ ಜಯ ಜಗದೀಶ.
ಪತಿಯನು ಆಗಲೇ ರಾಜ್ಯವ ತೊರೆದು ಪಾಪಿಯೊಳ್ಳಾನಾದೆ ಶಿವನೇ, ಪಾಪಿಯೊಳ್ಳಾನಾದೆ. ಎಣ್ಣೆನ ಬಾಳು ಕಣ್ಣೆಲ್ಲ ಗೋಳು, ಎಣ್ಣೆನ ಬಾಳು ಕಣ್ಣೆಲ್ಲ ಗೋಳು, ಏತಕ್ಕೆ ಮಾಡಿದೆಯೋ ಶಿವನೇ, ಏತಕ್ಕೆ ಮಾಡಿದೆಯೋ. ಯಾರು ಮಾಡಿದ ಪಾಪ ನಾನು ಮಾಡಿದೆನಯ್ಯ, ಏತಕ್ಕೆ ಕಾಡಿದೆಯೋ ಶಿವನೇ, ಏತಕ್ಕೆ ಕಾಡಿದೆಯೋ. ಪರದೇಶಿಗಳು ನಾವು ಪಾಪಿಗಳು ಅಂತ ಹೇಳಿ ಚಂದ್ರಾಸೆ ಏನೆಂಬುದಾಗಿ ಹೇಳ್ತಾ ಇದ್ದಾಳೆ. ರಾಜ್ಯವ ತೊರೆದು ಪತಿಯನ್ನು ಹಾಗಲೇ ಪಾಪಿಗೊಳ್ಳವಾದ ಸ್ವಾಮಿ, ಪಾಪಿಗೊಳ್ಳವಾದ.
ಎಣ್ಣೆನ ಬಾಳು ಕಣ್ಣೀರ ಗೋಳು. ಪರಮಾತ್ಮ ಎಣ್ಣಿನ ಬಾಳು ಕಣ್ಣೀರ ಗೋಳು ಏತಕ್ಕೆ ಮಾಡಿದೆಯೋ ಶಿವನೇ, ಏತಕ್ಕೆ ಮಾಡಿದೆಯೋ. ಓಡ್ ಬಂದ್ಬಿಟ್ಲು ಎಲ್ಲಿ? ಏಕಮ್ಮ ಏನಾಯ್ತು ಅಮ್ಮ? ಚಂದ್ರಾಸೆ ರಾಶಿ ಪ್ರವೇಶ ಮಾಡಿದಾಗ ಚಂದ್ರಾಸೆ ಹೇಳ್ತಾ ಇದ್ದಾಳೆ, ಶನಿದೇವ್ರ ರಾಶಿಗೆ ಹೋದ್ಮೇಲೆ ನೀನು ಕೊಟ್ಟಂತ ಅನ್ನ, ನೀನು ಕೊಟ್ಟಂತ ಬಟ್ಟೆ ನನ್ನ ಮಗಿಗೂ ನನಗೂ ಋಣಬಾಧೆ ಅಂದ್ಲಂತೆ ನೋಡಿ ಚಂದ್ರಾಸೆ. ಋಣಬಾಧೆ ಅಂದಾಗ ರಾಶಿ ಪ್ರವೇಶ ಮಾಡೋದು ಮೊದಲೇ ಋಣಬಾಧೆ ಆಗಿರ್ಲಿಲ್ಲ ಅವಳಿಗೆ. ಯಾವಾಗ ರಾಶಿ ಪ್ರವೇಶ ಮಾಡಿದಾಗ ಋಣಬಾಧೆ ಅಂದ್ಲೋ ಚಂದ್ರಾಸೆ. ಆಗ ಈಗ ಏನ್ ಮಾಡಬೇಕು? ನನ್ನನ್ನ ಯಾರಿಗಾದ್ರೂ ಮಾರೆ, ನನ್ನನ್ನ ಯಾರಿಗಾದ್ರೂ ಮಾರೆ, ಋಣಮುಕ್ತಳಾಗಿ ಮಾಡೋ ಅಣ್ಣ ಅಣ್ಣ ಅಣ್ಣ. ನನ್ನ ಮಗನ ನನ್ನನ್ನ ಮಾರಾಟ ಮಾಡ್ಬಿಡು, ಹಾಗೆ ನನ್ನ ಗಂಡ ನೋಡಿಕೊಂಡು ಹೊಂಟೋಯ್ತೀನಿ ನಾನು, ನೀವು ಕೊಟ್ಟಂತ ಅನ್ನದ ಋಣ ತೀರ್ಸ್ಕೊಳ್ಳಿ ಅಂದ್ಲು ಚಂದ್ರಾಸೆ. ಕೊರಮರ ಎಲ್ಲ ಈಗ ಎಲ್ಲನಿಗೆ ಕಣ್ಣೀರು ಬಂದ್ಬಿಡ್ತು. ಏನಮ್ಮ ನನ್ನ ಮನೆ ಭಾಗ್ಯ ಲಕ್ಷ್ಮಿ ಬಂದಂಗ್ ಬಂದೆ, ಇವತ್ತು ನನ್ನನ್ನು ಬಿಟ್ಟು ಹೋಯ್ತೀನಿ ಅಂತೀಯಲ್ಲ, ಇದು ನ್ಯಾಯವೇ ತಾಯಿ? ಇಲ್ಲಣ್ಣ, ಎಂದಾದರೂ ಒಂದು ದಿನ ನನ್ನ ಪತಿ ಸೇರಬೇಕು, ಎಂದಾದರೂ ಒಂದು ದಿನ ಪತಿ ಸೇರಬೇಕು ಅಣ್ಣ, ಎಂದಾದ್ರೂ ಒಂದು ದಿನ ನನ್ನ ಗಂಡನ್ ಸೇರ್ಬೇಕು, ನೀವು ನನ್ನನ್ನು ಮಾರಾಟ ಮಾಡಬೇಕು ಅಂದಾಗ, ಇಲ್ಲಮ್ಮ ನನ್ನನ್ನು ಬಿಟ್ಟೋಯ್ತೀಯಮ್ಮ ಅಂದಾಗ, ಇಲ್ಲ ಅಣ್ಣ, ನನ್ನನ್ನ ಮಾರಾಟ ಮಾಡಿ ನಿಮ್ಮ ಋಣ ತೀರ್ಸ್ಕೊಳ್ಳೋವರೆಗೂ ಒಂದಿಡಿ ಅನ್ನ ಒಂದು ಗ್ಲಾಸ್ ನೀರು ಕುಡಿಯೋದಿಲ್ಲ ಅಂತ ಪ್ರಮಾಣ ಮಾಡ್ಬಿಟ್ಟ ಅವಳೆ ಚಂದ್ರಾಸೆ. ಆಗ ರುಚಿಯಾದ ಅಡಿಗೆಯನ್ನು ಮಾಡಿ ಭೋಜನಕ್ಕಿಟ್ಟು ತಂಗೆ ತಂಗೆ ಮಗನ ಸೌರಾಷ್ಟ್ರ ನಗರದ ಬೀದಿಯಲ್ಲಿ ಮಾರಾಟಕ್ಕೆ ಹೋಗವ್ರೆ. ಮಾರ್ಕೊಂಡು ಕೊರಮರೆಲ್ಲ ಕರ್ಕೊಂಡು ಹೋಯ್ತಾನೆ. ಏನೆಂಬುದಾಗಿ, ಮಾರುವೆ ತಂಗಿಯ ಪುರಜನರೇ ನೀವು, ಮಾರುವೆ ತಂಗಿಯ ಪುರಜನರೇ ನೀವು, ಅನ್ನದ ಋಣಕ್ಕಾಗಿ ತಂಗಿಯ ಮಾರುವೆ. ಅನ್ನದ ಋಣಕ್ಕಾಗಿ ತಂಗಿಯ ಮಾರುವೆ. ಸತ್ಯವಂತಳೋ ಇವಳು, ವಿದ್ಯಾವಂತಳೋ ಇವಳು, ಸತ್ಯವಂತಳೋ ಇವಳು, ವಿದ್ಯಾವಂತಳೋ ಇವಳು, ಪುರಜನರೇ ನೀವು ಕೊಳ್ಳೇರ ತಂಗಿಯ.
ಅಮ್ಮ, ಕರ್ತನಾದರೂ ಕಾದಿ ಈ ಹಾಳು ಹೊಟ್ಟೆಯನ್ನು ಹೊರುವೆನು ಅಮ್ಮ. ಚಿಂತಿಸಬೇಡ, ನಿಶ್ಚಿಂತಲಿಂದ ಕಳಿಸಿಕೊಡು ತಾಯಿ.
ನಿನ್ನ ನೋಡಿ ಪತಿಯ ಮರೆತೆ ಎಲಕಾಂದ. ಅಯ್ಯೋ ಅಯ್ಯೋ ಕಂದ, ಅಯ್ಯೋ ನಿನ್ನ ನೋಡಿ ಪತಿಯ ಮರೆತೆ ಎಲಕಾಂದ, ನಿನ್ನ ಹಗಲೇ ಬಾಳಲೆಂದೋ ಎಲಕಂದ. ನಿನ್ನ ಹಗಲೇ ಬಾಳಲೆಂದೋ ಎಲಕಂದ. ಮಗನೇ ಮಗನೇ ಕಂದ, ಕಂದ ಕಂದ ಕಂದ, ನಿನ್ನನ್ನು ನೋಡಿ ಪತಿನೇ ನಾನು ಮರ್ತುಬಿಟ್ಟೆ. ಈಗ ಎತ್ತ ಮಗನನ್ನ ಮಾರಾಟವನ್ನು ಮಾಡಿ ಈ ಭೂಲೋಕದಲ್ಲಿ ಹೇಗೆ ಬದುಕಲಪ್ಪ, ಹೇಗೆ ಜೀವಿಸಲು ಅಂದ್ರೆ ಮಗು ಗೋಳಾಡ್ತಾ ಹೇಳ್ತಾ ಇದೆ, ಏನೆಂಬುದಾಗಿ ಹೇಳ್ತಾ ಇದೆ. ಅಯ್ಯೋ
ಹೋಗುವೆಯ
ಕಂದ, ಅಯ್ಯೋ.
ಕಣ್ಣಿ ಕಣ್ಣಿ
ತಿನ್ನಲು ಅನ್ನವಿಲ್ಲ ತಾಯೆ, ಒದೆಯಲು ವಸ್ತ್ರವಿಲ್ಲ ತಾಯೆ. ತಿನ್ನಲು ಅನ್ನವಿಲ್ಲ ತಾಯೆ, ಒದೆಯಲು ವಸ್ತ್ರವಿಲ್ಲ ತಾಯೆ. ಯಾರು ಹಾಲುವರು ಪಾಪಿ ಬಡವನಿಗೆ.
ಜಯ ಜಯ ಜಗದೀಶ, ಜಯ ಜಯ ಜಗದೀಶ, ಮಾಂ ಪಾಹಿ ಗೌರೀಶ ಜಯ ಜಯ ಜಗದೀಶ.